Hello friends, welcome to Kannada voice over. ಇವತ್ತಿನ ವಿಡಿಯೋದಲ್ಲಿ ISLAND SEASON 2 ನ 5ನೇ ಮತ್ತೆ 6ನೇ ಎಪಿಸೋಡ್ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೇನೆ. ಎಪಿಸೋಡ್ ನ ಸ್ಟಾರ್ಟಿಂಗ್ ಅಲ್ಲಿ ನಮ್ಮ ಯೋಂಗ್ ಆ ಪುಟ್ಟ ಕಂದಮ್ಮನ ಎತ್ಕೊಂಡು ಎಲ್ಲಿಗೋ ಓಡ್ತಿರುತ್ತಾಳೆ. ಹೇಗಾದರೂ ಈ ಕಂದಮ್ಮನ ಟ್ಯಾನ್ ಕೈಯಿಂದ ಕಾಪಾಡಬೇಕೆಂದು ಹಾಗೆ ಕಾಡಲ್ಲಿ ಓಡಿ ಓಡಿ ಕೊನೆಗೆ ರೋಡ್ಗೆ ಬರ್ತಾಳೆ. ಹಾಗೆ ರೋಡ್ ನ ಕ್ರಾಸ್ ಮಾಡುವಷ್ಟರಲ್ಲಿ ಆ ಕಾರ್ ಸ್ಪೀಡ್ ಆಗಿ ಬಂದ ಕಾರಣ ಬೇಗ ಬ್ರೇಕ್ ಹೊಡೆಯುತ್ತೆ. ಹಾಗೆ ಅದರೊಳಗಿರುವಂತಹ ಲೇಡಿ ಬೇಗ ಹೊರಗೆ ಬಂದು ನೋಡುವಾಗ ಅಲ್ಲಿ ಯೋಂಗ್ ಇರೋದಿಲ್ಲ, ಆ ಮಗು ಮಾತ್ರ ಅಲ್ಲಿರುತ್ತೆ. ಆ ಮಗು ಸೇಫ್ ಆಗಿರಬೇಕೆಂದು ಹೇಳಿ ಯೋಂಗ್ ಅಲ್ಲೇ ಆ ಮಗುನ ಬಿಟ್ಟೋಗಿದ್ದು. ಪಾಪ ಆ ಲೇಡಿಗೆ ಏನೂ ಅರ್ಥ ಆಗ್ತಿರೋದಿಲ್ಲ. ಹಾಗೆ ಮಗು ತುಂಬಾ ಕ್ಯೂಟ್ ಆಗಿದೆ ಅಂತ ಹೇಳಿ ಅದನ್ನೇ ನೋಡ್ತಿರುತ್ತಾರೆ. ಆದರೂ ಅವರಲ್ಲೊಂದು ಡೌಟ್ ಮೂಡ್ತಿರುತ್ತೆ, ಯಾಕೆ ಆ ಹುಡುಗಿ ಕಂದಮ್ಮನ ಇಲ್ಲಿ ಬಿಟ್ಟೋಗಿದ್ದು ಅಂತ. ಹಾಗೆ ಆ ಲೇಡಿ ಮಗುನ ನೋಡ್ತಿರೋದನ್ನ ತೋರಿಸಿ ಕಟ್ ಮಾಡಿದ್ರೆ ಈ ಕಡೆ ನಮ್ಮ ಯೋಂಗ್ ಬೇಗ ಅಜ್ಜಮ್ಮನ ಹತ್ರ ಬಂದು, ಅಜ್ಜಿ ಇನ್ ಮುಂದೆ ನಾವಿಲ್ಲಿರೋದು ಬೇಡ, ನಿಮ್ಮ ಪ್ರಾಣಕ್ಕೆ ಅಪಾಯ ಇದೆ, ಬೇಗ ಈ ಜಾಗ ಬಿಟ್ಟು ಹೋಗಿ ಅಂತ ಹೇಳ್ತಿರುತ್ತಾಳೆ. ಯಾಕೆ ಹೀಗೆ ಹೇಳ್ತಿರೋದೆಂದರೆ ಈ ಐಲ್ಯಾಂಡ್ ಅಲ್ಲಿರುವಂತಹ ಮತ್ತೊಂದು ಶಿಲೆ ಎಲ್ಲಿದೆ ಅಂತ ನಮ್ಮ ಯೋಂಗ್ ಇವರೊಂದಿಗೆ ಕೇಳಿ ಟ್ಯಾನ್ಗೆ ಹೇಳಿರೋದಿಲ್ಲ. ಇದರಿಂದ ಆ ಶಿಲೆ ಎಲ್ಲಿದೆ ಅಂತ ತಿಳಿಯೋದಕ್ಕೆ ನಮ್ಮ ಟ್ಯಾನ್ ನೇರವಾಗಿ ಅಜ್ಜಮ್ಮನ ಹತ್ರ ಬಂದು ಕೇಳ್ತಾನಲ್ವಾ, ಅಜ್ಜಿ ಆ ಶಿಲೆ ಹೇಳೋದಕ್ಕೆ ಮುಂದಾಗದಿದ್ದರೆ ನಮ್ಮ ಟ್ಯಾನ್ ಅಜ್ಜಮ್ಮನ ಕೊಲ್ಲೋದಕ್ಕೆ ಸಹ ಚಾನ್ಸ್ ಇರುತ್ತೆ. ಅದಕ್ಕೆ ನಮ್ಮ ಯುಂಗ್ ಬೇಗ ಈ ಜಾಗ ಬಿಟ್ಟು ಹೋಗೋದಕ್ಕೆ ಅಜ್ಜಮ್ಮನೊಂದಿಗೆ ಹೇಳ್ತಿರೋದು. ಆದರೆ ನಮ್ಮ ಅಜ್ಜಮ್ಮ ಅವಳ ಮಾತನ್ನ ಸೀರಿಯಸ್ ಆಗಿ ತೆಗೆಯೋದಿಲ್ಲ. ಎಲ್ಲಿಗೆ ಹೋಗೋದಕ್ಕೆ ಹೇಳ್ತಿರೋದು, ನಿನಗೇನಾಯ್ತು, ಸರಿ ಬಿಡು ಬಾ ನಮಗೆ ಮೊದಲು ಊಟ ಮಾಡೋಣ ಅಂತ ಕರೆಯುವಾಗ ನಮ್ಮ ಯೋಂಗ್ ಬೇಗ ನಿಜ ಹೇಳೋದಕ್ಕೆ ಶುರು ಮಾಡ್ತಾಳೆ. ಅಜ್ಜಿ ಟ್ಯಾನ್ ನಿಮ್ಮ ಹತ್ತಿರ ಬರ್ತಿದ್ದಾನೆಂದು ಹೇಳಿದಾಗ ಅದು ನನಗೆ ಗೊತ್ತು ಅಂತ ನಮ್ಮ ಅಜ್ಜಮ್ಮ ಹೇಳ್ತಾರೆ. ಇದನ್ನ ಕೇಳಿ ಇಷ್ಟು ದಿನ ನಾನು ಟ್ಯಾನೊಂದಿಗಿದ್ದಂತಹ ವಿಷಯ ಅಜ್ಜಿಗೆ ಗೊತ್ತಿದೆ ಅಂತ ನಮ್ಮ ಯೋಂಗೆ ಗೊತ್ತಾಗುತ್ತೆ. ಹಾಗೆ ಅಜ್ಜಮ್ಮನೊಂದಿಗೆ, ಹಾಗಿದ್ರೆ ನಿಮಗೆಲ್ಲ ನಿಜ ಗೊತ್ತಿತ್ತಲ್ವಾ, ಗೊತ್ತಿದ್ರು ಯಾಕೆ ನನ್ನೊಂದಿಗೆ ಇದರ ಕುರಿತು ಕೇಳಿಲ್ಲ ಅಂದಾಗ, ಇದರ ಕುರಿತು ನಾನೇನು ಕೇಳೋದು ನಿನ್ನೊಂದಿಗೆ, ನೀನು ಸಣ್ಣ ಮಗು ಅಲ್ವಾ, ಗೊತ್ತಿಲ್ಲದೆ ಅವನ ಕೈಯಲ್ಲಿ ಸಿಕ್ಕಾಕೊಂಡಿದ್ದೀಯಾ, ನಿನ್ನ ಕಾಪಾಡೋದಕ್ಕೆ ನನ್ನಿಂದ ಆಗಿದ್ದೆಲ್ಲ ನಾನು ಮಾಡ್ತಿದ್ದೇನೆ, ಅದಲ್ಲದೆ ಈ ತಾಮ್ರ ಬಿಟ್ಟು ನನ್ನ ಎಲ್ಲಿಗೆ ಹೋಗೋದಕ್ಕೆ ಹೇಳ್ತಿರೋದು ನೀನು, ಇದು ನನ್ನ ಊರಮ್ಮ, ಈ ಜಾಗ ಬಿಟ್ಟು ನನ್ನಿಂದ ಹೋಗೋದಕ್ಕೆ ಆಗಲ್ಲ ಅಂತ ಹೇಳ್ತಿರುವಾಗ ನಮ್ಮ ಯೋಂಗೆ ತುಂಬಾ ಬೇಜಾರಾಗ್ತಿರುತ್ತೆ. ಯಾಕೆಂದರೆ ಅವಳಿಗೆ ಒಂದು ಗಿಲ್ಟಿ ಫೀಲ್ ಆಗ್ತಿರುತ್ತೆ, ಇಷ್ಟು ದಿನ ನಾನು ಅಜ್ಜಿಗೆ ಮೋಸ ಮಾಡಿದ್ದೆ ಅಂತ. ಇದೆಲ್ಲ ಅವರಿಗೆ ಗೊತ್ತಿದ್ದರೂ ಇಷ್ಟು ದಿನಗಳವರೆಗೆ ಅದರ ಕುರಿತು ನನ್ನೊಂದಿಗೆ ಏನೂ ಕೇಳಿಲ್ಲ. ಅದಲ್ಲದೆ ಅಜ್ಜಮ್ಮನ ಪ್ರಾಣಕ್ಕೆ ಅಪಾಯ ಇದೆ ಅಂತ ಗೊತ್ತಿದ್ದರೂ ಅವರನ್ನ ನನ್ನಿಂದ ಕಾಪಾಡೋದಕ್ಕೆ ಆಗಿಲ್ಲ ಅಂತ ಹೇಳಿ ಜೋರಾಗಿ ಅಳ್ತಿರುತ್ತಾಳೆ. ಹಾಗೆ ಬೇಜಾರಿಂದ ಅಲ್ಲಿಂದ ಓಡಿ ಹೋಗ್ತಿರುತ್ತಾಳೆ. ಎಲ್ಲಿಗೆ ಹೀಗೆ ಓಡ್ತಿರೋದು ಅಂತ ನೋಡಿದ್ರೆ ಅದು ನಮ್ಮ ಟ್ಯಾನ್ ಹತ್ತಿರ. ಹಾಗೆ ಅವನ ಹತ್ತಿರ ಬಂದು, ಇಲ್ಲಿ ನೋಡು ಮಾಮ, ನಿಮಗೆ ಬೇಕಾಗಿದ್ದು ಆ ಶಿಲೆ ತಾನೆ, ಅದೆಲ್ಲಿದೆ ಅಂತ ನಾನು ನಿಮಗೆ ಹೇಳಿಕೊಡ್ತೇನೆ, ದಯವಿಟ್ಟು ಅಜ್ಜಮ್ಮನ ಬಿಡಿ ಅಂತ ಹೇಳ್ತಿರುವಾಗ ನಮ್ಮ ಟ್ಯಾನ್ ಅವಳ ಮಾತನ್ನ ಕೇಳ್ತಿರೋದಿಲ್ಲ. ಸಣ್ಣವನಿದ್ದಾಗ ನನ್ನ ಹೀಗೆ ಡೀಮನ್ ಆಗಿ ಚೇಂಜ್ ಮಾಡ್ತಿರುವಾಗ ನಿನ್ನ ಅಜ್ಜಮ್ಮ ಅದೇ ಜಾಗದಲ್ಲಿದ್ದರು, ಆವಾಗ ಯಾಕೆ ನಿನ್ನ ಅಜ್ಜಮ್ಮ ಏನೂ ಹೇಳಿಲ್ಲ, ಆ ಕ್ರೂರ ಕೃತ್ಯ ನೋಡಿ ಹಾಗೆ ಸುಮ್ಮನಿದ್ದರು, ಇವಾಗ ನಾನ್ ಯಾಕೆ ಸುಮ್ಮನಿರಬೇಕು, ನನ್ನ ಕೆಲಸ ನಾನು ಮಾಡಿ ಬರ್ತೇನೆ ಅಂತ ಹೇಳಿ ಅಲ್ಲಿಂದ ಹೋಗ್ತಿರುವಾಗ ನಮ್ಮ ಯೋಂಗ್ ಪುನಃ ಟ್ಯಾನ ತಡೆದು, ಪ್ಲೀಸ್ ದಯವಿಟ್ಟು ಅಜ್ಜಮ್ಮನ ಬಿಡಿ ಅಂದಾಗ, ಸರಿ ಯೋಂಗ್, ನಿನಗೋಸ್ಕರ ನಾನು ಅಜ್ಜಮ್ಮನ ಹತ್ತಿರ ಹೋಗೋದಿಲ್ಲ, ಆದರೆ ನಾನಿರುವಂತಹ ಜಾಗಕ್ಕೆ ಅಜ್ಜಮ್ಮ ಬರ್ಬೇಕು, ಅವರು ಬಂದೇ ಬರ್ತಾರೆ, ಯಾಕೆಂದರೆ ನೀನು ನನ್ನೊಂದಿಗೆ ಇರ್ತೀಯಲ್ವಾ, ಅದಲ್ಲದೆ ನನಗೆ ಒಂದು ಕಾರ್ಯ ಮರೆತೋಯ್ತು ಯುಂಗ್, ನೀನು ಮನುಷ್ಯ ತಾನೆ, ನಿನಗೂ ಮನುಷ್ಯರ ಫೀಲಿಂಗ್ಸ್ ಇದ್ದೇ ಇರುತ್ತಲ್ವಾ, ಆದ್ದರಿಂದ ಅಜ್ಜಮ್ಮನ ಕಾಪಾಡೋದಕ್ಕೆ ನೀನು ಹೀಗೆ ಕಷ್ಟಪಡ್ತಿರೋದು ಅಂತ ಹೇಳಿ ನಮ್ಮ ಟ್ಯಾನ್ ಯುಂಗ್ ನ ಕರೆದುಕೊಂಡು ಅವನ ಜಾಗಕ್ಕೆ ಬರ್ತಾನೆ. ಹಾಗೆ ಈ ಕಡೆ ನಮ್ಮ ಮೀಹೋ ಮತ್ತೆ ವ್ಯಾನ ತೋರಿಸುತ್ತಾರೆ. ಹಾಗೆ ಅವರಿಬ್ಬರು ನಿದ್ರೆ ಮಾಡ್ತಿರುವಾಗ ದಿಢೀರನೆ ನಮ್ಮ ಯುಂಗ್ಗೆ ಆಗುತ್ತೆ. ಹಾಗೆ ಎದ್ದು ನೋಡುವಾಗ ಅವಳ ಕಣ್ಣಿಗೆ ಒಂದು ಜಿಂಕೆ ಕಾಣಿಸುತ್ತೆ. ಹಾಗೆ ಅದನ್ನ ಹಿಂಬಾಲಿಸುತ್ತಾ ಅದರ ಹಿಂದೆ ಹೋಗ್ತಿರುವಾಗ ಇದೆಲ್ಲ ಕನಸು ಅಂತ ನಮ್ಮ ಮೀಹೋಗೆ ಗೊತ್ತಾಗೋದು. ಹಾಗೆ ಇದ್ದ ನಂತರವೂ ಆ ಜಿಂಕೆರನ್ನ ಎಲ್ಲಿಗೆ ಕರೆದುಕೊಂಡು ಹೋಗಿದ್ದು ಅಂತ ಕಂಡು ಹಿಡಿಯೋದಕ್ಕೆ ಕನಸಲ್ಲಿ ಕಂಡಂತಹ ಆ ಜಾಗಕ್ಕೆ ಬರ್ತಾಳೆ. ಹಾಗೆ ನೋಡುವಾಗ ದಿಢೀರನೆ ಅವಳೊಳಗಿರುವಂತಹ ಪವರ್ ಆಕ್ಟಿವ್ ಆಗಿ ತನ್ನನ್ನೇ ಮರೆತು ಅಜ್ಜಿ ಹೇಳಿಕೊಟ್ಟಂತಹ ಪ್ರಾಕ್ಟೀಸ್ ನ ಮುಂದುವರಿಸುತ್ತಾಳೆ. ಮೀಹೋಗೆ ಈಗ ಪಂಚಭೂತಗಳನ್ನ ಕಂಟ್ರೋಲ್ ಮಾಡೋದಕ್ಕಾಗ್ತಿರುತ್ತೆ. ಸೂಪರ್ ಆಗಿ ಕಂಟ್ರೋಲ್ ಮಾಡ್ತಿರ್ತಾಳೆ. ಅವಳಿಗೆ ನಂಬೋದಕ್ಕಾಗ್ತಿರೋದಿಲ್ಲ, ನಾನು ಹೀಗೆ ಮಾಡ್ತಿರೋದಾ ಎಂದು. ಹಾಗೆ ಅದನ್ನ ತುಂಬಾ ಶ್ರದ್ಧೆಯಿಂದ ಮಾಡ್ತಿರುವಾಗ ನಮ್ಮ ವ್ಯಾನ್ ಎದ್ದು ಬಂದು ಇದನ್ನ ನೋಡ್ತಾನೆ. ನೋಡಿದ ತಕ್ಷಣ ಅವಳ ಹತ್ತಿರ ಬಂದು ಪ್ರಾಕ್ಟೀಸ್ ಮಾಡ್ತಿರೋದನ್ನ ತಡೆದು ಬೇಗ ಅವಳನ್ನ ಅಲ್ಲಿಂದ ಕರೆದುಕೊಂಡು ಹೋಗ್ತಿರುವಾಗ ಪಾಪ ಅವಳಿಗೆ ಇದ್ಯಾಕೆಂದು ಅರ್ಥ ಆಗ್ತಿರೋದಿಲ್ಲ. ಹಾಗೆ ಅವನೊಂದಿಗೆ ವ್ಯಾನ್ ವ್ಯಾನ್ ನಿನಗೇನಾಯ್ತು, ಯಾಕೆ ಈಗ ನನ್ನ ಪ್ರಾಕ್ಟೀಸ್ ನ ಸ್ಟಾಪ್ ಮಾಡಿ ಈಗ ನನ್ನ ಇಲ್ಲಿಂದ ಕರೆದುಕೊಂಡು ಹೋಗ್ತಿರೋದು ಅಂತ ಒಂಥರ ಕನ್ಫ್ಯೂಷನ್ ಅಲ್ಲಿ ಕೇಳ್ತಿರುವಾಗ ನಮ್ಮ ವ್ಯಾನ್ ಅವಳ ಪ್ರಶ್ನೆಗೆ ಉತ್ತರಿಸೋದಿಲ್ಲ. ಹಾಗೆ ಅವಳ ಫೇಸ್ ನ ಕಣ್ಣು ಮುಚ್ಚದೆ ನೋಡಿದ ಮೇಲೆ ಪುನಃ ಅವಳನ್ನ ಅಲ್ಲಿಂದ ಕರೆದುಕೊಂಡು ಹೋಗೋದಕ್ಕೆ ಮುಂದಾದಾಗ ಇಲ್ಲಿ ನೋಡು ವ್ಯಾನ್, ನಿಜ ಏನೆಂದು ಹೇಳುವ ತನಕ ನಾನು ಇಲ್ಲಿಂದ ಬರೋದಿಲ್ಲ ಅಂತ ಹೇಳಿ ನಮ್ಮ ಮೀಹೋ ಪುನಃ ಅದೇ ಜಾಗಕ್ಕೆ ಹೋಗ್ತಿರುವಾಗ ಇದನ್ನ ಕಂಡು ಬೇರೆ ದಾರಿ ಇಲ್ಲದೆ ನಿಜ ಹೇಳೋದಕ್ಕೆ ಶುರು ಮಾಡ್ತಾನೆ. ನೀನು ಈ ಮಂತ್ರಗಳನ್ನ ಕಲಿತರೆ ನೀನು ವಾಂಜಾಂಗ್ ಆಗ್ತೀಯ, ಮೀಹೋ ಆಗಿರಲ್ಲ ಅಂದಾಗ ಪಾಪ ಒಂಥರ ಶಾಕ್ ಆಗಿ ನಮ್ಮ ವ್ಯಾನ್ ನೋಡ್ತಿರುತ್ತಾಳೆ. ಹಾಗೆ ಸೀನ್ ಕಟ್ ಆಗಿ ಈ ಕಡೆ ನಮ್ಮ ಅಜ್ಜಮ್ಮನ ತೋರಿಸುತ್ತಾರೆ. ಟ್ಯಾನ್ ನಮ್ಮ ಯೋಂಗ್ನ ಕರೆದುಕೊಂಡು ಹೋಗಿರುವಂತಹ ವಿಷಯ ಇವರಿಗೆ ಗೊತ್ತಾಗಿರುತ್ತೆ. ಅದರಿಂದ ನಮ್ಮ ಯೋಂಗ್ನ ಕಾಪಾಡೋದಕ್ಕೆ ನೇರವಾಗಿ ನಮ್ಮ ಟ್ಯಾನ್ ಹತ್ತಿರ ಬರ್ತಾರೆ. ಹಾಗೆ ಬಂದು ನೋಡುವಾಗ ಟ್ಯಾನ್ ನಮ್ಮ ಯೋಂಗ್ನ ಹಿಡಿದಿಟ್ಟು ಅಜ್ಜಮ್ಮನ ಬ್ಲಾಕ್ ಮೇಲ್ ಮಾಡ್ತಿರುತ್ತಾನೆ. ಯೋಂಗ್ನ ನಾನು ಬಿಡಬೇಕೆಂದರೆ ನಿಜವಾದಂತಹ ಶಿಲೆಗಳು ಎಲ್ಲಿದೆ ಅಂತ ನೀವೀಗ ನನ್ನೊಂದಿಗೆ ಹೇಳ್ಬೇಕು, ಇಲ್ಲ ಅಂದರೆ ಯೋಗ್ನ ಕೊಂದಾಕ್ತೇನೆ ಅಂದಾಗ ಇಲ್ಲಿ ನೋಡು, ಏನೇ ಇದ್ದರೂ ನೀನು ನನ್ನೊಂದಿಗೆ ಮಾತಾಡು, ದಯವಿಟ್ಟು ಅವಳನ್ನ ಬಿಡು ಅಂದಾಗ ನಮ್ಮ ಟ್ಯಾನ್ ಅವರ ಮಾತನ್ನ ಕೇಳದೆ ಹಾಗೆ ನಮ್ಮ ಯೋಗ್ನ ಕೆಳಗೆ ಹಾಕಿ ಯೋಗ್ನ ಕಾಲಿಗೆ ಕತ್ತಿಯಿಂದ ಜೋರಾಗಿ ಚುಚ್ಚುತ್ತಾನೆ. ಇದನ್ನ ನೋಡಿ ಅಜ್ಜಮ್ಮ ಜೋರಾಗಿ ಕಿರುಚುತ್ತಾರೆ. ದಯವಿಟ್ಟು ಯೋಗ್ನ ಬಿಡು ಟ್ಯಾನ್, ಪಾಪ ಅವಳು ಅಂತ ಹೇಳ್ತಿರುವಾಗ ನಮ್ಮ ಅಜ್ಜಮ್ಮನ ಸಹ ಸುಮ್ಮನೆ ಬಿಡದೆ ತನ್ನ ಪವರ್ನ ಯೂಸ್ ಮಾಡಿ ಅವರನ್ನ ಕೆಳಗೆ ಬೀಳಿಸ್ತಾನೆ. ಅದೇ ಸಮಯ ಈ ಜೇಜೋ ಐಲ್ಯಾಂಡ್ ಶೇಕ್ ಆಗುತ್ತೆ. ಯಾಕೆಂದ್ರೆ ನಮ್ಮ ಅಜ್ಜಮ್ಮ ಸಹ ಒಂದು ಒಳ್ಳೆ ಶಕ್ತಿ ತಾನೆ, ಅವರಿಗೆ ಒಂದು ಕೆಟ್ಟದಾಗ್ತಿರೋದ್ರಿಂದ ಇಡೀ ಐಲ್ಯಾಂಡ್ ಶೇಕ್ ಆಗ್ತಿರೋದು. ಅದೇ ಸಮಯ ನಮ್ಮ ಜೋಹನ್ ನ ತೋರಿಸುತ್ತಾರೆ. ಜೋಹನ್ ಆಲ್ರೆಡಿ ನಮ್ಮ ಟ್ಯಾನ್ ಇರುವಂತಹ ಜಾಗಕ್ಕೆ ಬರ್ತಿರುತ್ತಾನೆ. ಈಗ ಐಲ್ಯಾಂಡ್ ಶೇಕ್ ಆಗ್ತಿರೋದನ್ನ ಕಂಡು ನಮ್ಮ ಅಜ್ಜಮ್ಮನ ಟ್ಯಾನ್ ಏನೋ ಒಂದು ಮಾಡ್ತಿದ್ದಾನೆಂದು ಇವನಿಗೆ ಗೊತ್ತಾಗುತ್ತೆ. ಟೈಮ್ ವೇಸ್ಟ್ ಮಾಡದೆ ಬೇಗ ಟ್ಯಾನ್ ಹತ್ತಿರ ಬರ್ತಾನೆ. ಈ ಕಡೆ ನಮ್ಮ ಟ್ಯಾನ್ ನ ಕೈಯಲ್ಲಿ ಅಜ್ಜಮ್ಮ ಮತ್ತೆ ಯೋಂಗ್ ಸಿಕ್ಕಾಕೊಂಡು ಪರದಾಡ್ತಿರುತ್ತಾರೆ. ಆಗಿರುವಾಗ ನಮ್ಮ ಯೋಂಗ್ ನ ಪಕ್ಕದಲ್ಲಿ ಒಂದು ಕತ್ತಿ ಬಿದ್ದಿರೋದನ್ನ ನೋಡ್ತಾಳೆ. ಬೇಗ ಅದನ್ನ ತೆಗೆದು ಸ್ವಲ್ಪನೂ ಆಲೋಚಿಸದೆ ಟಕ್ಕಂತ ನಮ್ಮ ಟ್ಯಾನ್ ಚುಚ್ಚಿ ಬಿಡ್ತಾಳೆ. ಹಾಗೆ ನಮ್ಮ ಟ್ಯಾನ್ ಒಂಥರ ಶಾಕ್ ಆಗಿ ನಮ್ಮ ಯೋಂಗ್ನೊಂದಿಗೆ ನಾನಿನ್ನ ಸಣ್ಣವಳಿದ್ದಾಗಲೇ ಕೊಲ್ಲಬೇಕಾಗಿತ್ತು ಅಂದಾಗ, ನಾನು ಸಣ್ಣವಳಿದ್ದಾಗ ನಿನ್ನ ಮೀಟ್ ಮಾಡಿದ್ದೆ ನನ್ನ ದೊಡ್ಡ ತಪ್ಪು ಅಂತ ಹೇಳ್ತಿರುವಾಗ ನಮ್ಮ ಟ್ಯಾನ್ ಯೋಂಗ್ಗೆ ಒಂದೇ ಒಂದು ಏಟು ಕೊಟ್ಟಿದ್ದಷ್ಟೇ. ಹಾಗೆ ಹಾರಿ ದೂರ ಬಂದು ಬೀಳ್ತಾಳೆ. ಅದೇ ಸಮಯ ನಮ್ಮ ಜೋಹನ್ ಆ ರೂಮ್ ಒಳಗೆ ಬರ್ತಾನೆ. ಜೋಹನ್ ಬರುವಾಗ ಮಾಸಾದಂತಹ BGM ನ ಹಾಕ್ತಾರೆ. ನೋಡಿದ್ರೆ ಸಾಕು ನಾವೇ ಮೈ ಮರೆತೋಗ್ತೀವಿ. ಹಾಗೆ ನೇರವಾಗಿ ಅಜ್ಜಮ್ಮನ ಹತ್ತಿರ ಬಂದು ಅಜ್ಜಿ ನಿಮಗೇನಾಗಿಲ್ಲ ತಾನೆ, ಓಕೆ ತಾನೆ ಅಂತ ಕೇಳಿ ಅವರನ್ನ ಮೆಲ್ಲೆ ಎದ್ದೇಳಿಸಿ ನೀವೋಗಿ ಯೋಂಗ್ನ ನೋಡ್ಕೊಳ್ಳಿ, ನಾನು ಟ್ಯಾನ್ ನ ನೋಡ್ಕೊಳ್ತೇನೆ ಅಂತ ಹೇಳಿದಾಗ ಬೇಗ ನಮ್ಮ ಅಜ್ಜಮ್ಮ ಯೋಂಗ್ ಹತ್ತಿರ ಹೋಗ್ತಾರೆ. ಹಾಗೆ ಅವರಿಬ್ಬರ ಮಧ್ಯೆ ಒಂದು ಸೂಪರ್ ಆದಂತಹ ಫೈಟ್ ನಡೆಯುತ್ತೆ.
ಆದರೆ ನಮ್ಮ ಟ್ಯಾನ್ ಜೋಹನ್ನ ಒಂದು ಮನುಷ್ಯನಾಗಿ ಸಹ ಪರಿಗಣಿಸಿರೋದಿಲ್ಲ. ಯಾಕೆಂದರೆ ನಮ್ಮ ಜೋಹನ್ ತನ್ನೊಳಗಿರುವಂತಹ ಎಲ್ಲಾ ಪವರ್ ನ ಯೂಸ್ ಮಾಡಿ ಟ್ಯಾನ್ ನ ಹೊಡಿತಿರೋದು. ಆದರೆ ನಮ್ಮ ಟ್ಯಾನ್ ಅದನ್ನ ಸ್ವಲ್ಪ ಕೂಡ ಮೈಂಡ್ ಮಾಡಿರೋದಿಲ್ಲ. ಹಾಗೆ ನಮ್ಮ ಟ್ಯಾನ್ ಜೋಹನ್ನ ಈಸಿಯಾಗಿ ಹ್ಯಾಂಡಲ್ ಮಾಡ್ತಾನೆ. ನನಗಿದೆಲ್ಲ ದೊಡ್ಡ ವಿಷಯ ಅಲ್ಲ ಜೋಹನ್ ಅಂತ ಹೇಳಿ ನಮ್ಮ ಜೋಹನ ತುಂಬಾ ಹೊಡಿತಾನೆ. ಪಾಪ ಜೋಹನ್ನ ದೇಹದಿಂದ ರಕ್ತ ತರ ತರ ಅಂತ ಸುರಿತಿರುತ್ತೆ. ಆದರೂ ಪಾಪ ಮೆಲ್ಲೆ ಮೆಲ್ಲೆ ಎದ್ದು ನಿಂತಾಗ ನಮ್ಮ ಟ್ಯಾನ್ ಅವನೊಂದಿಗೆ, ನೀನು ದೇವರ ಮೇಲೆ ಎಷ್ಟರ ಮಟ್ಟಿಗೆ ನಂಬಿಕೆ ಇಟ್ಟಿದೀಯ ಅಂತ ನನಗೆ ಗೊತ್ತು, ಆದರೆ ಆ ದೇವರು ನಿಜವಾಗಿದ್ದಿದ್ದರೆ ನಿನ್ನ ಬ್ರದರ್ನ ಅವರು ಕಾಪಾಡಬೇಕಿತ್ತು. ಅದು ಆಗಿಲ್ಲ ಅಂದರೆ ನಿನ್ನ ಬ್ರದರ್ನ ನೀನೇ ನಿನ್ನ ಕೈಯಾರೆ ಕೊಂದಾಕಿದಾಗ ಆ ಜಾಗದಲ್ಲಿ ಅವರು ನಿನ್ನ ಬ್ರದರ್ನ ಕಾಪಾಡಬೇಕಿತ್ತು. ಅದು ಇಲ್ಲ ಅಂದರೆ ಈಗ ನಾನಿನ್ನ ಹೊಡೆಯುವಾಗ ಆ ನಿನ್ನ ದೇವರು ನಿನ್ನ ಕಾಪಾಡಬೇಕಿತ್ತು. ಆದರೆ ಏನ್ ಮಾಡೋದು, ಪಾಪ ಅವರು ನಿನ್ನನ್ನು ಇನ್ನೂ ಕಾಪಾಡಿಲ್ಲ. ಇಲ್ಲದಂತಹ ಒಂದು ದೇವರನ್ನ ನೀನು ಹೀಗೆ ಕಷ್ಟಪಟ್ಟು ಆರಾಧಿಸೋದು ಅಂದಾಗ ನಮ್ಮ ಜೋಹನ್ ದಿಢೀರನೆ ಎದ್ದು ಅವನ ಕತ್ತಿ ಬೇಗ ಟ್ಯಾನ್ ಹತ್ತಿರ ಬಿಸಾಕ್ತಾನೆ. ಹಾಗೆ ತನ್ನ ಪವರ್ ಯೂಸ್ ಮಾಡಿ ಆ ಖಡ್ಗ ಓಪನ್ ಮಾಡ್ತಾನೆ. ಆ ಖಡ್ಗ ಓಪನ್ ಆಗುವಾಗ ನಮ್ಮ ಟ್ಯಾನ್ ನೆಕ್ಕಲ್ಲಿ ಗಾಯ ಆಗುತ್ತೆ. ಇದನ್ನ ನೋಡಿ ನಮ್ಮ ಜೋಹನ್ಗೆ ತುಂಬಾ ಖುಷಿ ಆಗುತ್ತೆ. ಆದರೆ ಆ ಗಾಯ ಬೇಗ ಹೀಲ್ ಆಗುತ್ತೆ. ಜೋಹನ್, ನಾನೇನು ವ್ಯಾನ್ ಅಲ್ಲ, ಅವನ ಹಾಗೆ ನಾನು ವೀಕ್ ಆಗಿರ್ತೇನೆ ಅಂತ ನೀನು ಅಂದುಕೊಂಡಿಯಾ, ಅವನ ಹಾಗೆ ನಾನಲ್ಲ ಎಂದು ಹೇಳಿ ಓಡಿ ಬಂದು ನಮ್ಮ ಜೋಹನ್ನ ಸರಿಯಾಗಿ ಹೊಡಿತಾನೆ. ಅಷ್ಟೇ, ನಮ್ಮ ಜೋಹನ್ನ ಕತೆ ಇಲ್ಲಿಗೆ ಮುಗೀತು ಅಂತ ನಮಗನಿಸುತ್ತೆ. ಹಾಗೆ ನೇರವಾಗಿ ನಮ್ಮ ಟ್ಯಾನ್ ಅಜ್ಜಮ್ಮನ ಹತ್ತಿರ ಬಂದು ಆ ಶಿಲೆ ಎಲ್ಲಿದೆ ಅಂತ ನೀವ್ ಹೇಳಿಲ್ಲ ಅಂದರೆ ನಾನು ಇವಳನ್ನ ಕೊಂದಾಕ್ತೇನೆ ಅಂತ ಬೆದರಿಸಿದಾಗ ನಮ್ಮ ಅಜ್ಜಮ್ಮನಿಗೆ ಬೇರೆ ದಾರಿ ದೋಚದೆ ಯೋಗ್ನ ಹೇಗಾದರೂ ಕಾಪಾಡಬೇಕೆಂದು ಆ ಶಿಲೆ ಇರುವಂತಹ ಜಾಗ ತೋರಿಸೋದಕ್ಕೆ ತನ್ನ ಪವರ್ ಯೂಸ್ ಮಾಡಿ ಒಂದು ಪೋರ್ಟಲ್ ನ ಓಪನ್ ಮಾಡ್ತಾರೆ. ಹಾಗೆ ಅದರೊಳಗೆ ಬಂದು ನೋಡುವಾಗ ಆ ಶಿಲೆಗಳು ಇರುವಂತಹ ಜಾಗ ಟ್ಯಾನ್ಗೆ ಗೊತ್ತಾಗುತ್ತೆ. ಹಾಗೆ ತನ್ನ ಕೆಲಸ ಶುರು ಮಾಡ್ತಾನೆ. ತನ್ನ ಕೈ ಕಟ್ ಮಾಡಿ ಆ ರಕ್ತ ಶಿಲೆಯ ಮೇಲೆ ಸವರಿದಾಗ ಅದು ಹಾಗೆ ಹೊಡೆದೋಗುತ್ತೆ. ಇದರಿಂದ ಅದರೊಳಗಿರುವಂತಹ ಡೀಮನ್ಸ್ ಗಳೆಲ್ಲ ಹೊರಬರುತ್ತೆ. ಇದೇ ತರ ನಮ್ಮ ಟ್ಯಾನ್ ಈ ಐಲ್ಯಾಂಡ್ ಅಲ್ಲಿ ಇರುವಂತಹ ಎಲ್ಲಾ ಶಿಲೆಗಳನ್ನ ಹೊಡಿಸುತ್ತಾನೆ. ಮುಗೀತು ಕತೆ. ಈ ಐಲ್ಯಾಂಡ್ ಅಲ್ಲಿ ಇರುವಂತಹ ಆ ಕೆಟ್ಟ ಶಕ್ತಿಗಳೆಲ್ಲ ಹೊರಬರೋದಕ್ಕೆ ಶುರು ಆಗುತ್ತೆ. ಇದರಿಂದ ನಮ್ಮ ಟ್ಯಾನ್ಗೆ ಹೇಳಕ್ಕಾಗದಷ್ಟು ಪವರ್ ಹೆಚ್ಚಾಗುತ್ತೆ. ನಮ್ಮ ಅಜ್ಜಮ್ಮ ಒಳ್ಳೆ ಮನುಷ್ಯರನ್ನ ತಾನೇ ಹೀಗೆ ಶಿಲೆಯಾಗಿ ಮಾಡಿಟ್ಟಿದ್ದು. ಈಗ ಈ ಶಿಲೆ ಹೊಡೆದ ಕಾರಣ ಅದ್ರೊಳಗಿರುವಂತಹ ಒಳ್ಳೆ ಆತ್ಮಗಳು ಅಲ್ಲಿಂದ ಹೋಗ್ತಿರೋದನ್ನ ತೋರಿಸುತ್ತಾರೆ. ನಮ್ಮ ಅಜ್ಜಮ್ಮನಿಗೆ ಈ ಎಲ್ಲ ವಿಷಯ ಗೊತ್ತಾಗುತ್ತೆ. ಹಾಗೆ ಪಾಪ ಬೇಜಾರಿಂದ ಅಳ್ತಿರುತ್ತಾರೆ. ನಮ್ಮ ಯುಗ್ನ ರಕ್ಷಿಸೋದಕ್ಕೆ ಅಜ್ಜಮ್ಮನಿಗೆ ಬೇರೆ ದಾರಿ ದೋಚಿರೋದಿಲ್ಲ. ಅದರಿಂದ ಆ ಶಿಲೆಗಳಿರುವಂತಹ ಆ ಜಾಗೆಯಲ್ಲಿದೆ ಅಂತ ನಮ್ಮ ಟ್ಯಾನ್ಗೆ ತೋರಿಸಿದ್ದು. ಇದನ್ನ ನೆನೆದು ನೆನೆದು ಅಳ್ತಿರುವಾಗ ನಮ್ಮ ಟ್ಯಾನ್ ಅಲ್ಲಿದ್ದಂತಹ ಎಲ್ಲಾ ಶಿಲೆಗಳನ್ನ ಹೊಡೆದ ನಂತರ ಹಾಗೆ ಅಜ್ಜಮ್ಮನ ಹತ್ರ ಬಂದು ಪಾಪ ಅಜ್ಜಮ್ಮನ ಎದೆಗೆ ಜೋರಾಗಿ ಚುಚ್ಚುತ್ತಾನೆ. ಈ ಪ್ರಪಂಚದಲ್ಲಿ ನಿಮ್ಮ ಹಾಗಿರುವಂತಹ ಒಳ್ಳೆ ಶಕ್ತಿ ಇರಬಾರ್ದು ಅಂತ ಹೇಳ್ತಿರುತ್ತಾನೆ. ಇದಕ್ಕೆ ನಮ್ಮ ಅಜ್ಜಮ್ಮನ ಹೀಗೆ ಚುಚ್ಚಿರೋದು. ಇದನ್ನ ನೋಡಿ ನಮ್ಮ ಯೋಂಗೆ ಸಹಿಸೋದಕ್ಕಾಗ್ತಿರೋದಿಲ್ಲ. ಪಾಪ ಜೋರಾಗಿ ಕಿರುಚುತ್ತಾಳೆ. ಅಜ್ಜಮ್ಮ ಹೀಗೆ ನೋವಿನಿಂದ ನರಳುತ್ತಿರೋದನ್ನ ಕಾಡಲ್ಲಿರುವಂತಹ ನಮ್ಮ ಟ್ಯಾನ್ಗೆ ಸೆನ್ಸ್ ಆಗುತ್ತೆ. ಅದರಿಂದ ಬೇಗ ನಮ್ಮ ಮೀಹೋನ ಆ ಗುಹೆಯೊಳಗೆ ನಿಲ್ಲಿಸಿ ಅವಳ ಸುತ್ತ ಸೇಫ್ಟಿಗಾಗಿ ಒಂದು ವೃತ್ತ ಹಾಕಿ ಬೇಗ ಅಜ್ಜಮ್ಮನ ಹತ್ರ ಹೋಗ್ತಾನೆ. ನಮ್ಮ ಮೀಹೋದ್ರೊಳಗಿಂದ ಹೊರಬರೋದಕ್ಕೆ ಎಷ್ಟೇ ಟ್ರೈ ಮಾಡಿದ್ರು ಅದು ಸಾಧ್ಯವಾಗ್ತಿರೋದಿಲ್ಲ.